ಹಲೋ ಹಾಯ್ ಗೆಳೆಯರೇ, Anantu BK education YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಈ ಒಂದು ಕ್ಲಾಸಲ್ಲಿ ನಾವು ಅಕ್ಟೋಬರ್ 3ರ ಪ್ರಚಲಿತ ಘಟನೆಗಳನ್ನು ನೋಡಲಿದ್ದೇವೆ. ಬನ್ನಿ ಗೆಳೆಯರೇ, ಹಾಗಾದರೆ ಮೊದಲನೇ ಪ್ರಶ್ನೆ ಯಾವುದಂತ ನೋಡೋಣ. ಪ್ರಶ್ನೆ 1, which space agency is working towards building a long term human settlement on the moon? ಅಂದರೆ ಚಂದ್ರನ ಮೇಲೆ ದೀರ್ಘಕಾಲೀನ ಮಾನವ ವಸಾಹತು ನಿರ್ಮಿಸುವ ನಿಟ್ಟಿನಲ್ಲಿ ಯಾವ ಒಂದು ಬಾಹ್ಯಾಕಾಶ ಸಂಸ್ಥೆಯು ಕೆಲಸ ಮಾಡುತ್ತಿದೆ ಅಂತ ಕೇಳಿದರೆ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಎ ನಾಸಾ ಸರಿಯಾದಂಥ ಉತ್ತರ ಆಗಿರ್ತದೆ. ಮುಂದಿನ ದಶಕದ ವೇಳೆಗೆ ಚಂದ್ರನ ಮೇಲೆ ದೀರ್ಘಾವಧಿ ಮಾನವನ ವಸಾಹತು ನಿರ್ಮಿಸುವತ್ತ ನಾಸಾ ಕೆಲಸ ಮಾಡುತ್ತಿದೆ. ಈ ಒಂದು ಕಲ್ಪನೆಯನ್ನು ನಾವು ಏನಂತ ಕರಿತೀವಿ ಅಂದ್ರೆ ಚಂದ್ರನ ಗ್ರಾಮ ಎಂದು ಕರೆಯಲಾಗ್ತದೆ. ಇದು ಅಲ್ಪಾವಧಿ ಚಂದ್ರನ ಕಾರ್ಯಾಚರಣೆಗಳನ್ನು ಮೀರಿದ ಒಂದು ಬೃಹತ್ ಹೆಜ್ಜೆಯಾಗಿದ್ದು ದೀರ್ಘಕಾಲೀನ ಸುಸ್ಥಿರ ಮೂಲಸೌಕರ್ಯ ಮತ್ತು ದೀರ್ಘಕಾಲೀನ ಮಾನವ ಉಪಸ್ಥಿತಿಯ ಮೇಲೆ ಕೇಂದ್ರೀಕರಿಸುತ್ತದೆ. ಈ ಚಂದ್ರನ ಗ್ರಾಮವು ಮಾನವರನ್ನ ಚಂದ್ರನಿಗೆ ಹಿಂತಿರುಗಿಸಲು ಮತ್ತು ನಂತರ ಮಂಗಳ ಗ್ರಹಕ್ಕೆ ಮನುಷ್ಯರನ್ನ ಕಳುಹಿಸಲು ನಾಸಾದ ಆರ್ಟೆಮಿಸ್ ಕಾರ್ಯಕ್ರಮದ ಒಂದು ಪ್ರಮುಖ ಭಾಗವಾಗಿದೆ. ಈ ಹೊಸ ಯುಗದ ಮೊದಲ ಕಾರ್ಯಾಚರಣೆಯನ್ನ ಆರ್ಟೆಮಿಸ್ 2 2026ರ ಆರಂಭದಲ್ಲಿ ಉಡಾವಣೆಗೆ ಸಿದ್ಧವಾಗಿದೆ ಮತ್ತು ದೀರ್ಘಾವಧಿಯ ವಾಸ್ತವಕ್ಕಾಗಿ ತಂತ್ರಜ್ಞಾನವನ್ನು ಪರೀಕ್ಷಿಸಲು ಚಂದ್ರನ ಸುತ್ತಲೂ ಹೋಗುವ ಸಿಬ್ಬಂದಿಯನ್ನು ಒಳಗೊಂಡಿರುತ್ತದೆ. ಹೌದಾ? ಇನ್ನು ನಾಸಾ ಬಗ್ಗೆ ನಾವು ನೋಡೋದಾದ್ರೆ ನಾಸಾವನ್ನ ಏನಂತೀವಿ, National Aeronautics and Space Administration. ಇದು ಫಾರ್ಮ್ಡ್ ಆಗಿದ್ದು ಜುಲೈ 29, 1958ರಂದು. ಇದರ ಹೆಡ್ ಕ್ವಾರ್ಟರ್ ಅಂದ್ರೆ ಮುಖ್ಯ ಕಚೇರಿ, ಪ್ರಧಾನ ಕಚೇರಿ ಎಲ್ಲಿದೆ ಅಂದ್ರೆ ವಾಷಿಂಗ್ಟನ್ DC ಯಲ್ಲಿ ಇದೆ. ವಾಷಿಂಗ್ಟನ್ DC ಯಲ್ಲಿ ಇದೆ. ಹೌದಾ? ಇನ್ನು ನೆಕ್ಸ್ಟ್ ಕ್ವಶನ್ ನೋಡ್ತಾ ಬರೋಣ. ಎರಡನೇ ಪ್ರಶ್ನೆ ಏನಿದೆ ನೋಡಿ, how many new Kendriya Vidyalaya has the Union Cabinet approved to the open under the civil sector? ನಾಗರಿಕ ವಲಯದ ಅಡಿಯಲ್ಲಿ ಎಷ್ಟು ಹೊಸ ಕೇಂದ್ರೀಯ ವಿದ್ಯಾಲಯಗಳನ್ನು ತೆರೆಯಲು ಕೇಂದ್ರ ಸಚಿವ ಸಂಪುಟನೇ ಅನುಮೋದನೆಯನ್ನು ನೀಡಿದೆ ಅಂತ ಕೇಳಿದರೆ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ 57. ಭಾರತದಾದ್ಯಂತ ನಾಗರಿಕ ವಲಯದ ಅಡಿಯಲ್ಲಿ 57 ಹೊಸ ಕೇಂದ್ರೀಯ ವಿದ್ಯಾಲಯಗಳನ್ನು ತೆರೆಯಲು ಕೇಂದ್ರ ಸಚಿವ ಸಂಪುಟವು ಅನುಮೋದನೆಯನ್ನು ನೀಡಿದೆ. ಇದರ ಖರ್ಚು ಎಷ್ಟಾಗಲಿದೆ? ಅಂದಾಜು 5,862 ಕೋಟಿಗೂ ಹೆಚ್ಚು ವೆಚ್ಚವಾಗಲಿದೆ. ಈ ಒಂದು ಉಪಕ್ರಮವು 17 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಹೆಚ್ಚುತ್ತಿರುವ ಜನಸಂಖ್ಯೆಯ ಕೇಂದ್ರ ಸರ್ಕಾರಿ ನೌಕರರ ಮಕ್ಕಳ ಶೈಕ್ಷಣಿಕ ಅಗತ್ಯಗಳನ್ನು ಪೂರೈಸುವ ಗುರಿಯನ್ನು ಇದು ಹೊಂದಿದೆ. ಹೌದಾ?
ಇನ್ನು ಮುಂದಿನ ಪ್ರಶ್ನೆ, In which Indian city has Asian largest waste water treatment plant inaugurated? ಅಂದ್ರೆ ಏಷ್ಯಾದ ಅತಿದೊಡ್ಡ ತ್ಯಾಜ್ಯ ನೀರು ಸಂರಕ್ಷಣಾ ಘಟಕವನ್ನ ಭಾರತದ ಯಾವ ನಗರದಲ್ಲಿ ಉದ್ಘಾಟಿಸಲಾಯಿತು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ದೆಹಲಿ ಸರಿಯಾದಂಥ ಉತ್ತರ ಆಗಿರ್ತದೆ. ಏಷ್ಯಾದ ಅತಿದೊಡ್ಡ ತ್ಯಾಜ್ಯ ನೀರು ಸಂರಕ್ಷಣಾ ಘಟಕವನ್ನು ದೆಹಲಿಯ ಓಖ್ಲಾದಲ್ಲಿ ಸೆಪ್ಟೆಂಬರ್ 30, 2025ರಂದು ಉದ್ಘಾಟಿಸಲಾಯಿತು. ಕೇಂದ್ರ ಮತ್ತು ದೆಹಲಿ ಸರ್ಕಾರದ ಜಂಟಿ ಬೆಂಬಲದೊಂದಿಗೆ ರಾಷ್ಟ್ರೀಯ ಗಂಗಾ ಶುದ್ಧೀಕರಣ ಮಿಷನ್ ಅಡಿಯಲ್ಲಿ ಇದನ್ನು ನಿರ್ಮಿಸಲಾಗಿದೆ. ಈ ಓಖ್ಲಾ ಘಟಕವು ದಿನಕ್ಕೆ 124 ಮಿಲಿಯನ್ ಗ್ಯಾಲನ್ಗಳ ಸಂರಕ್ಷಣಾ ಸಾಮರ್ಥ್ಯವನ್ನು ಹೊಂದಿದೆ ಮತ್ತು ದಕ್ಷಿಣ, ಮಧ್ಯ ಮತ್ತು ಹಳೆಯ ದೆಹಲಿಯಾದ್ಯಂತ ಸುಮಾರು 400 ಮಿಲಿಯನ್ ನಿವಾಸಿಗಳಿಗೆ ಸೇವೆಯನ್ನು ಸಲ್ಲಿಸುತ್ತದೆ. ಗಂಗಾ ನದಿಯ ಮಾಲಿನ್ಯವನ್ನು ಪರಿಣಾಮಕಾರಿಯಾಗಿ ಕಡಿಮೆ ಮಾಡುವ ಮೂಲಕ ಅದನ್ನು ಸಂರಕ್ಷಿಸಲು ಮತ್ತು ಪುನರುಜ್ಜೀವನಗೊಳಿಸಲು 2014ರಲ್ಲಿ ಪ್ರಾರಂಭಿಸಲಾದಂತಹ ಕೇಂದ್ರ ಸರ್ಕಾರದ ಪ್ರಮುಖ ಕಾರ್ಯಕ್ರಮವೆಂದರೆ ರಾಷ್ಟ್ರೀಯ ಗಂಗಾ ಮಿಷನ್. ಈ ನಮಾಮಿ ಗಂಗಾ ಕಾರ್ಯಕ್ರಮದ ಅಡಿಯಲ್ಲಿ ಇದನ್ನ ನಿರ್ವಹಿಸಲಾಗಿದೆ. ಇದು ನದಿಯ ಪರಿಸರ ಆರೋಗ್ಯವನ್ನು ಸುಧಾರಿಸುವ ಮತ್ತು ತ್ಯಾಜ್ಯ ನೀರಿನ ನಿರ್ವಹಣೆ, ನದಿ ಮುಂಭಾಗದ ಅಭಿವೃದ್ಧಿ ಮತ್ತು ಸಾರ್ವಜನಿಕ ಜಾಗೃತಿಯಂತಹ ಉಪಕ್ರಮಗಳ ಮೂಲಕ ನಿರಂತರ ಕಲುಷಿತವಲ್ಲದ ಹರಿವನ್ನು ಖಚಿತಪಡಿಸಿಕೊಳ್ಳುವತ್ತ ಗಮನ ಹರಿಸುತ್ತದೆ. ಹೌದಾ? ಇನ್ನು ಮುಂದಿನ ಪ್ರಶ್ನೆ, For the current financial year 2025-26, at what rates has the RBI set the GDP growth and inflation estimates? ಅಂದರೆ ಪ್ರಸ್ತುತ ಹಣಕಾಸು ವರ್ಷಕ್ಕೆ 2025-26ಕ್ಕೆ RBI GDP ಬೆಳವಣಿಗೆ ಮತ್ತು ಹಣದುಬ್ಬರ ಅಂದಾಜುಗಳನ್ನು ಯಾವ ದರಗಳಲ್ಲಿ ನಿಗದಿಪಡಿಸಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ, GDP 6.8 ಮತ್ತು ಹಣದುಬ್ಬರ 2.6 ಆಗಿರ್ತದೆ. ಭಾರತೀಯ ರಿಸರ್ವ್ ಬ್ಯಾಂಕ್ RBI ಪ್ರಸ್ತುತ ಹಣಕಾಸು ವರ್ಷ 2025-26ರ GDP ಬೆಳವಣಿಗೆ ಅಂದಾಜನ್ನು 6.8ಕ್ಕೆ ಮತ್ತು ಪರಿಷ್ಕರಿಸಿದೆ. ಏತನ್ಮಧ್ಯೆ ಸಾಮಾನ್ಯಕ್ಕಿಂತ ಉತ್ತಮವಾದ ಮುಂಗಾರು ಮತ್ತು GST ದರಗಳ ತರ್ಕಬದ್ಧತೆಗೊಳಿಸುವಿಕೆಯಿಂದಾಗಿ ಹಣದುಬ್ಬರವನ್ನು 2.6 ಶೇಕಡಕ್ಕೆ ಇಳಿಸಲಾಗಿದೆ. ಈ 3 ದಿನಗಳ ದ್ವೈಮಾಸಿಕ ಹಣಕಾಸು ನೀತಿ ಸಮಿತಿ ಪರಿಶೀಲನಾ ಸಭೆಯ ನಂತರ RBI governor Sanjay Malhotra ಈ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಹೌದಾ? ಇನ್ನು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಬಗ್ಗೆ ನೋಡೋದಾದ್ರೆ ಇದರ ಪ್ರಧಾನ ಕಚೇರಿ ಎಲ್ಲಿದೆ ಅಂದ್ರೆ ಮುಂಬೈ, ಮಹಾರಾಷ್ಟ್ರದ ಮುಂಬೈನಲ್ಲಿ ಇದೆ. ಇದನ್ನು ಸ್ಥಾಪಿಸಿದ್ದು ಏಪ್ರಿಲ್ 1, 1935. ಇದರ ಗವರ್ನರ್ ಈಗ ಯಾರದಾರಂದ್ರೆ ಸಂಜಯ್ ಮಲ್ಹೋತ್ರಾ. ಫಸ್ಟ್ ಗವರ್ನರ್ ಯಾರಂದ್ರ ಸರ್ ಒಬ್ಸಾರ್ನೆ ಸ್ಮಿತ್ ಎನ್ನುವರು ಇದರ ಮೊದಲ ಗವರ್ನರ್ ಆಗಿದ್ದಾರೆ.
ಇನ್ನು ಒಟ್ಟು ದೇಶೀಯ ಉತ್ಪನ್ನ GDP ಅಂದ್ರೆ ಏನಪ್ಪಾ ಅಂದ್ರೆ, GDP ಅಂದ್ರೆ ಒಟ್ಟು ದೇಶೀಯ ಉತ್ಪನ್ನ. ಇದು ಒಂದು ನಿರ್ದಿಷ್ಟ ಅವಧಿಯಲ್ಲಿ, ಸಾಮಾನ್ಯವಾಗಿ ಒಂದು ವರ್ಷ ಅಥವಾ ತ್ರೈಮಾಸಿಕದಲ್ಲಿ ದೇಶದ ಗಡಿಯೊಳಗೆ ಉತ್ಪಾದಿಸಲಾದಂತಹ ಎಲ್ಲ ಅಂತಿಮ ಸರಕು ಮತ್ತು ಸೇವೆಗಳ ಒಟ್ಟು ವಿತ್ತೀಯ ಮೌಲ್ಯವಾಗಿರ್ತದೆ. ಹೌದಾ? ಇನ್ನು ಹಣದುಬ್ಬರ ಎಂದರೆ ಏನಂದ್ರೆ, ಹಣದುಬ್ಬರ ಎಂದರೆ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಸರಕು ಮತ್ತು ಸೇವೆಗಳ ಬೆಲೆಗಳಲ್ಲಿನ ಸಾಮಾನ್ಯ ಹೆಚ್ಚಳ. ಇದು ಹಣದ ಕೊಳ್ಳುವ ಶಕ್ತಿಯಲ್ಲಿ ಇಳಿಕೆಗೆ ಕಾರಣವಾಗುತ್ತದೆ. ಹೌದಾ? ಇನ್ನು ನೆಕ್ಸ್ಟ್ ಪ್ರಶ್ನೆ, the tourism department of which of the following state has been awarded the Global Tourism Award 2025? ಈ ಕೆಳಗಿನ ಯಾವ ರಾಜ್ಯದ ಪ್ರವಾಸೋದ್ಯಮದ ಇಲಾಖೆಗೆ 2025ರ ಜಾಗತಿಕ ಪ್ರವಾಸೋದ್ಯಮ ಪ್ರಶಸ್ತಿಯನ್ನು ನೀಡಲಾಗಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ, ಆಂಧ್ರ ಪ್ರದೇಶ್ ಸರಿಯಾದಂತಹ ಉತ್ತರ ಆಗಿರ್ತದೆ. ಆಂಧ್ರ ಪ್ರದೇಶ್ ಪ್ರವಾಸೋದ್ಯಮ ಇಲಾಖೆಯು ಪ್ರತಿಷ್ಠಿತ ಜಾಗತಿಕ ಪ್ರವಾಸೋದ್ಯಮ ಪ್ರಶಸ್ತಿ 2025ನ್ನು ಗೆದ್ದುಕೊಂಡಿದೆ. ಆಂಧ್ರ ಪ್ರದೇಶವನ್ನ ಭಾರತದ ಅತ್ಯಂತ ಭರವಸೆಯ ಪ್ರವಾಸಿ ತಾಣಗಳಲ್ಲಿ ಒಂದಾಗಿ ಇರಿಸುವಲ್ಲಿ ಅತ್ಯುತ್ತಮ ಉಪಕ್ರಮಗಳನ್ನು ಗುರುತಿಸಿದೆ. ಇದು ನವದೆಹಲಿಯಲ್ಲಿ ನಡೆದಂಥ ಸಮಾರಂಭದಲ್ಲಿ ಇಲಾಖೆಯ ಪರವಾಗಿ ಪ್ರವಾಸೋದ್ಯಮ ಸಲಹೆಗಾರರಾದಂಥ ನಿಶಿತಾ ಗೋಯಲ್ ರವರು ಈ ಪ್ರಶಸ್ತಿಯನ್ನು ಸ್ವೀಕರಿಸಿದರು. ಈ ಸಾಧನೆಯು ಸುಸ್ಥಿರ ಪ್ರವಾಸೋದ್ಯಮ ಅಭಿವೃದ್ಧಿ ಪರಂಪರೆ, ಸಂಸ್ಕರಣೆ ಮತ್ತು ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಯಾಣಿಕರಿಗೆ ಸಾಂಸ್ಕೃತಿಕ ಅನುಭವಗಳನ್ನು ಉತ್ತೇಜಿಸುವಲ್ಲಿ ರಾಜ್ಯದ ಪ್ರಯತ್ನಗಳನ್ನು ಇದು ತೋರಿಸುವಂತದ್ದಾಗಿದೆ. ಹೌದು. ಇನ್ನು ಇತ್ತೀಚಿನ ಪ್ರಶಸ್ತಿ ಮತ್ತು ಗೌರವಗಳನ್ನು ನೋಡೋದಾದ್ರೆ, ಲತಾ ಮಂಗೇಶ್ಕರ್ ಪ್ರಶಸ್ತಿ 2024 ಯಾರಿಗೆ ನೀಡಲಾಗಿದೆ ಅಂದರೆ ಸೋನು ನಿಗಮ್. 2025ರ Young Champion of the Earth ಪ್ರಶಸ್ತಿಯನ್ನ ಜೀನಾಲಿ ಮೋದಿ ಅವರಿಗೆ ನೀಡಲಾಗಿದೆ. 2023ರ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನ ಮೋಹನ್ ಲಾಲ್ ಅವರಿಗೆ ನೀಡಲಾಗಿದೆ. ನೆನಪಿರಲಿ. ಮರಣೋತ್ತರ PV Narasimha Rao ರವರ ಪ್ರಶಸ್ತಿ ಡಾಕ್ಟರ್ ಮನಮೋಹನ್ ಸಿಂಗ್ ರವರಿಗೆ ನೀಡಲಾಗಿದೆ. ಇನ್ನು ಪ್ರೊಫೆಸರ್ VK Gokak ಪ್ರಶಸ್ತಿಯನ್ನು ಆನಂದ್ ವಿ ಪಾಟೀಲ್ ರವರಿಗೆ ನೀಡಲಾಗಿದೆ. ಪಾಟಾದ ಚಿನ್ನದ ಪ್ರಶಸ್ತಿಯನ್ನ ಕೇರಳ ರಾಜ್ಯಕ್ಕೆ ನೀಡಲಾಗಿದೆ. ಇನ್ನು ಪೆನ್ ಅನುವಾದ ಬಹುಮಾನವನ್ನ ಗೀತಾಂಜಲಿ ಶ್ರೀ ಅವರಿಗೆ ನೀಡಲಾಗಿದೆ. ಕಳಿಂಗ ರತ್ನ ಪ್ರಶಸ್ತಿ 2024ನ್ನ ಧರ್ಮೇಂದ್ರ ಪ್ರಧಾನ್ ಅವರಿಗೆ ನೀಡಲಾಗಿದೆ. ಪೆನ್ ಪಿಂಟರ್ ಪ್ರಶಸ್ತಿ 2025 ಲೀಲಾ ಅಬೋಲೇಲಾ ಅವರಿಗೆ ನೀಡಲಾಗಿದೆ. ಇನ್ನು 59ನೇ ಜ್ಞಾನಪೀಠ ಪ್ರಶಸ್ತಿ 2025ನ್ನ ವಿನೋದ್ ಕುಮಾರ್ ಶುಕ್ಲಾ ಅವರಿಗೆ ನೀಡಲಾಗಿರ್ತದೆ. ಅಬೆಲ್ ಪ್ರಶಸ್ತಿ 2025ನ್ನ ಜಪಾನಿನ ಗಣಿತ ತಜ್ಞರಾದಂತಹ ಮಸಾಕಿ ಕಾಶಿವಾರ್ ಅವರಿಗೆ ನೀಡಲಾಗಿದೆ. ಇನ್ನು ಪ್ರಿಟ್ಜ್ಕರ್ ಪ್ರಶಸ್ತಿ 2025ನ್ನ ಲಿಯು ಜಿಯಾಕುನ್ ಅವರಿಗೆ ನೀಡಲಾಗಿದೆ. ಲತಾ ದೀನಾನಾಥ್ ಮಂಗೇಶ್ಕರ್ ಪ್ರಶಸ್ತಿ 2025ನ್ನ ಕುಮಾರ್ ಮಂಗಳಂ ಬಿರ್ಲಾರ್ ಅವರಿಗೆ ಈ ಪ್ರಶಸ್ತಿಯನ್ನು ನೀಡಲಾಗಿದೆ.
ಮುಂದಿನ ಪ್ರಶ್ನೆ, PM Modi released a commemorative coin of ₹100 at the century celebration of the RSS. Which picture has been inscribed on Indian currency for the first time? RSSನ ಶತಮಾನೋತ್ಸವದ ಸಮಾರಂಭದಲ್ಲಿ ಪ್ರಧಾನಿ ಮೋದಿಯವರು 100 ರುಗಳ ಸ್ಮರಣಾರ್ಥ ನಾಣ್ಯವನ್ನು ಬಿಡುಗಡೆ ಮಾಡಿದರು. ಭಾರತೀಯ ಕರೆನ್ಸಿಯಲ್ಲಿ ಮೊದಲ ಬಾರಿಗೆ ಇಲ್ಲಿ ಯಾವ ಚಿತ್ರವನ್ನು ಕೆತ್ತಲಾಗಿದೆ ಅಂತ ಕೇಳಿದಾರೆ. ಇದಕ್ಕೆ ಸರಿಯಾದಂತ ಉತ್ತರ ಆಪ್ಷನ್ ಸಿ ಭಾರತ್ ಮಾತಾ ಸರಿಯಾದಂತ ಉತ್ತರ ಆಗಿರ್ತದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ RSSನ ಶತಮಾನೋತ್ಸವದ ಸ್ಮರಣಾರ್ಥ ಅಕ್ಟೋಬರ್ 1, 2025ರಂದು ಪ್ರಧಾನಿ ನರೇಂದ್ರ ಮೋದಿ ಅವರು ವಿಶೇಷ ಅಂಚೆ ಚೀಟಿ ಮತ್ತು ಸ್ಮರಣಾರ್ಥ ನಾಣ್ಯವನ್ನು ಬಿಡುಗಡೆ ಮಾಡಿದರು. ಇದರಲ್ಲಿ ಮೊದಲ ಬಾರಿಗೆ ಭಾರತೀಯ ಕರೆನ್ಸಿಯಲ್ಲಿ ಭಾರತ ಮಾತಾವನ್ನು ಚಿತ್ರಿಸಲಾಗಿದೆ. ಪ್ರಧಾನಿ ಮೋದಿ ಅವರು ಅಂಚೆ ಚೀಟಿಯನ್ನು ಸಹ ಬಿಡುಗಡೆ ಮಾಡಿದರು. ಭಾರತ್ ಮಾತಾ ಎಂಬುದು 1905ರಲ್ಲಿ ಭಾರತೀಯ ವರ್ಣಚಿತ್ರಕಾರ ಅಬ್ನೀಂದ್ರನಾಥ್ ಟ್ಯಾಗೂರ್ ಅವರು ಚಿತ್ರಿಸಿದ ಕೃತಿಯಾಗಿದ್ದು, ಇದನ್ನು ಮೂಲತಃ ಬಂಗ್ ಮಾತಾ ಎಂದು ಹೆಸರಿಸಲಾಯಿತು ಮತ್ತು ನಂತರ ಭಾರತ್ ಮಾತಾ ಎಂದು ಮರುನಾಮಕರಣ ಮಾಡಲಾಯಿತು. ಇಲ್ಲಿ ಬಂಕಿಂ ಚಂದ್ರ ಚಟ್ಟೋಪಾಧ್ಯಾಯ ಅವರು ತಮ್ಮ ಆನಂದ ಗಣಿತದಲ್ಲಿ ವಿವರಿಸಿದಂತೆ ರಾಷ್ಟ್ರದ ವ್ಯಕ್ತಿತ್ವವನ್ನು ಇದು ಆಧರಿಸಿದೆ. ಇನ್ನು ಮುಂದಿನ ಪ್ರಶ್ನೆ, Which organisation won the Business Line Change Maker of the Year award? ಅಂದ್ರೆ ಯಾವ ಸಂಸ್ಥೆಯು ವರ್ಷದ ಬಿಸ್ನೆಸ್ ಲೈನ್ ಚೇಂಜ್ ಮೇಕರ್ ಪ್ರಶಸ್ತಿಯನ್ನು ಗೆದ್ದುಕೊಂಡಿದೆ ಅಂತ ಕೇಳಿದಾರೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ DRDO ಸರಿಯಾದಂತಹ ಉತ್ತರ ಆಗಿರ್ತದೆ. ಸೆಪ್ಟೆಂಬರ್ 2025ರಲ್ಲಿ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆಯು DRDO business line ನಲ್ಲಿ ವರ್ಷದ ಚೇಂಜ್ ಮೇಕರ್ ಪ್ರಶಸ್ತಿಯನ್ನು ನೀಡಿ ಇದಕ್ಕೆ ಗೌರವಿಸಲಾಗಿದೆ. ಸ್ಥಳೀಯ ಕಾರ್ಯತಂತ್ರದ ತಂತ್ರಜ್ಞಾನಗಳಿಗೆ ನೀಡಿದ ಕೊಡುಗೆಗಳಿಗಾಗಿ ಚೇಂಜ್ ಮೇಕರ್ ಪ್ರಶಸ್ತಿಗಳನ್ನು ನೀಡಲಾಗಿದೆ. ಇದರ ಜೊತೆಗೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಶಿಕ್ಷಣ ಮತ್ತು ಆರೋಗ್ಯ ರಕ್ಷಣೆಯಲ್ಲಿನ ತನ್ನ ವ್ಯಾಪಕ ಕಾರ್ಯವನ್ನು ಗುರುತಿಸಿ ಐಕಾನಿಕ್ ಚೇಂಜ್ ಮೇಕರ್ ಪ್ರಶಸ್ತಿಯನ್ನು ಇದು ಪಡೆದುಕೊಂಡಿದೆ. ಇನ್ನು DRDOದ ಬಗ್ಗೆ ನೋಡೋದಾದ್ರೆ ಇದು ಸ್ಥಾಪನೆಯಾದದ್ದು 1958ರಲ್ಲಿ. ಇದರ ಪ್ರಧಾನ ಕಚೇರಿ ಎಲ್ಲಿದೆ ಅಂದ್ರೆ ನವದೆಹಲಿಯಲ್ಲಿ ಇದೆ, ನವದೆಹಲಿಯಲ್ಲಿ ಇದೆ. ಇದರ ಅಧ್ಯಕ್ಷರು ಯಾರಂದ್ರೆ ಸಮೀರ್ ವಿ ಕಾಮತ್, ಸಮೀರ್ ವಿ ಕಾಮತ್ ಆಗಿರ್ತಾರೆ. ಇನ್ನು ಮುಂದಿನ ಪ್ರಶ್ನೆ, Who has nominated for best actor at the prestigious International Emmy Award 2025? 2025ರ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಎಮಿ ಪ್ರಶಸ್ತಿಗಳಲ್ಲಿ ಅತ್ಯುತ್ತಮ ನಟ ಪ್ರಶಸ್ತಿಗೆ ನಾಮನಿರ್ದೇಶನಗೊಂಡವರು ಯಾರು ಅಂತ ಕೇಳಿದಾರ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ದಿಲ್ಜಿತ್ ದೋಸಾಂಜ್ ಎಂಬುದು ಸರಿಯಾದಂತಹ ಉತ್ತರ ಆಗಿರ್ತದೆ.
ದಿಲ್ಜಿತ್ ದೋಸಾಂಜ. ಮೆಚ್ಚುಗೆ ಪಡೆದ ನಟ ಮತ್ತು ಗಾಯಕ ದಿಲ್ಜಿತ್ ದೋಸಾಂಜ ಇಮ್ತಿಯಾಜ್ ಅಲಿ ಅವರ ಜೀವನ ಚರಿತ್ರೆ ಅಮರ್ ಸಿಂಗ್ ಚಮಿಲ್ಕಾದಲ್ಲಿನ ಪಾತ್ರಕ್ಕಾಗಿ 2025ರಲ್ಲಿ ಅತ್ಯುತ್ತಮ ನಟನಿಗಾಗಿ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಎಮಿ ಪ್ರಶಸ್ತಿಯನ್ನು ನಾಮನಿರ್ದೇಶನಗೊಳಿಸಿ ಗಳಿಸಿದ್ದಾರೆ. ನವೆಂಬರ್ 24, 2025ರಂದು ನಡೆಯಲಿರುವ 53ನೆಯ ಅಂತಾರಾಷ್ಟ್ರೀಯ ಎಮಿ ಪ್ರಶಸ್ತಿಗಳ ಪ್ರಧಾನ ಸಮಾರಂಭಕ್ಕೆ ಮುಂಚಿತವಾಗಿ ನ್ಯೂಯಾರ್ಕ್ನಲ್ಲಿರುವ ಅಂತಾರಾಷ್ಟ್ರೀಯ ದೂರದರ್ಶನ ಕಲೆ ಮತ್ತು ವಿಜ್ಞಾನ ಅಕಾಡೆಮಿ ಈ ಘೋಷಣೆಯನ್ನು ಮಾಡಿರ್ತದೆ. ಹೌದಾ? ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿ. Recently, who has been officially assumed the charge of Director General of Central Industrial Security Force, CISF? ಅಂದ್ರೆ ಇತ್ತೀಚೆಗೆ ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆಯ ಮಹಾನಿರ್ದೇಶಕರಾಗಿ ಅಧಿಕಾರ ವಹಿಸಿಕೊಂಡವರು ಯಾರು ಅಂತ ಕೇಳಿದಾರ. ಇದಕ್ಕೆ ಸರಿಯಾದಂತ ಉತ್ತರ ಆಪ್ಷನ್ ಎ ಪ್ರವೀರ್ ರಂಜನ್ ಸರಿಯಾದಂತ ಉತ್ತರ ಆಗಿರ್ತದೆ. ಭಾರತದ ಕೇಂದ್ರ ಸಶಸ್ತ್ರ ಪೊಲೀಸ್ ಪಡೆಗಳಲ್ಲಿ ಸಿಎಪಿಎಫ್ ಪ್ರಮುಖ ನಾಯಕತ್ವ ಪುನರ್ರಚನೆಯಲ್ಲಿ 1993ರ ಬ್ಯಾಚಿನ ಇಬ್ಬರು ಹಿರಿಯ ಐಪಿಎಸ್ ಅಧಿಕಾರಿಗಳು ಪ್ರಮುಖ ಅರೆಸೈನಿಕ ಸಂಸ್ಥೆಗಳ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದಾರೆ. ಪ್ರವೀರ್ ರಂಜನ್ ರವರನ್ನ ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆಯ ಮಹಾನಿರ್ದೇಶಕರಾಗಿ ನೇಮಿಸಲಾಗಿದೆ. ಆದರೆ ಪ್ರವೀಣ್ ಕುಮಾರ್ ಅವರನ್ನ ಇಂಡೋ ಟಿಬೆಟಿಯನ್ ಗಡಿ ಪೊಲೀಸ್ ಮಹಾನಿರ್ದೇಶಕರಾಗಿ ಇವರನ್ನ ನೇಮಿಸಲಾಗಿದೆ, ಐಟಿಬಿಪಿ. ಹೌದಾ? ಇನ್ನು ಕೇಂದ್ರ ಸಶಸ್ತ್ರ ಪೊಲೀಸ್ ಪಡೆಯ ಮುಖ್ಯಸ್ಥರು ಯಾರು ಅಂತ ನೋಡ್ತಾ ಬರೋಣ. ಎನ್ಸಿಸಿಯ ಹೊಸ ಮಹಾನಿರ್ದೇಶಕರು ಯಾರಂದ್ರೆ ಲೆಫ್ಟಿನೆಂಟ್ ಜನರಲ್ ವೀರೇಂದ್ರ ವಸ್ತವ್. ಅಂದ್ರೆ ನಿನ್ನಿನ ಒಂದು ಕ್ಲಾಸಲ್ಲಿ ನಾವು ಇದನ್ನ ನೋಡಿರ್ತೀವಿ. ಸಿಐಎಸ್ಎಫ್ನ ಹೊಸ ಮಹಾನಿರ್ದೇಶಕರು ಪ್ರವೀಣ್ ರಂಜನ್. ಹೌದಾ? ಇಂಡೋ ಟಿಬೆಟಿಯನ್ ಗಡಿ ಪೊಲೀಸ್ ಅಂದ್ರೆ ಐಟಿಬಿಪಿ ಹೊಸ ಮಹಾನಿರ್ದೇಶಕರು ಯಾರು? ಪ್ರವೀಣ್ ಕುಮಾರ್. ಸಶಸ್ತ್ರ ಸೀಮಾ ಬಲದ 26ನೇ ಮಹಾನಿರ್ದೇಶಕರು ಯಾರು ಅಂತ ಕೇಳಿದ್ರೆ ಸಂಜಯ್ ಸಿಂಘಾಲ್. ಇನ್ನು ಗಡಿ ಭದ್ರತಾ ಪಡೆ ಮಹಾನಿರ್ದೇಶಕರು ಯಾರಂದ್ರೆ ದಲ್ಜಿತ್ ಸಿಂಗ್ ಚೌಧರಿ. ಕೇಂದ್ರ ಮೀಸಲು ಪೊಲೀಸ್ ಪಡೆಯ ಮಹಾನಿರ್ದೇಶಕರು ಯಾರಂದ್ರ ಜ್ಞಾನೇಂದ್ರ ಪ್ರತಾಪ್ ಸಿಂಗ್. ಭಾರತೀಯ ಕರಾವಳಿಯ ಕಾವಲು ಪಡೆಯ ಮಹಾನಿರ್ದೇಶಕರು ಎಸ್ ಪರಮೇಶ್. ರಾಷ್ಟ್ರೀಯ ವಿಪತ್ತು ಪ್ರತಿಕ್ರಿಯೆ ಪಡೆ ಮಹಾನಿರ್ದೇಶಕರು ಯಾರಂದ್ರೆ ಪಿಯೂಷ್ ಆನಂದ್ ಅವರು. ಇನ್ನ ರೈಲ್ವೆ ರಕ್ಷಣಾ ಪಡೆಯ ಮಹಾನಿರ್ದೇಶಕರು ಸೋನಾಲಿ ಮಿಶ್ರಾ. ಆಸಾಂ ರೈಫಲ್ಸ್ನ ಮಹಾನಿರ್ದೇಶಕರು ಯಾರಂದ್ರ ವಿಕಾಸ್ ಲಖೇರಾ, ವಿಕಾಸ್ ಲಖೇರಾ. ಇನ್ನ ಮುಂದಿನ ಪ್ರಶ್ನೆ, Who has been appointed as the MD and CEO Sony Picture Networks in India? Sony Picture Networks ಇಂಡಿಯಾದ MD ಮತ್ತು ಸಿಇಒ ಆಗಿ ಯಾರನ್ನ ನೇಮಿಸಲಾಗಿದೆ ಅಂತ ಕೇಳಿದಾರೆ. ಇದಕ್ಕೆ ಸರಿಯಾದಂತ ಉತ್ತರ ಡಿ ಗೌರವ್ ಬ್ಯಾನರ್ಜಿ ಸರಿಯಾದಂತ ಉತ್ತರ ಆಗಿರ್ತದೆ. ಗೌರವ್ ಬ್ಯಾನರ್ಜಿ ಅವರು ಕಲ್ಚರ್ ಮ್ಯಾಕ್ಸ್ ಎಂಟರ್ಟೈನ್ಮೆಂಟ್ ಅಡಿಯಲ್ಲಿ ಅಧಿಕೃತವಾಗಿ ಕಾರ್ಯನಿರ್ವಹಿಸುತ್ತಿರುವ ಸೋನಿ ಪಿಕ್ಚರ್ಸ್ನ ನೆಟ್ವರ್ಕ್ಸ್ ಇಂಡಿಯಾ ವ್ಯವಸ್ಥಾಪಕ ನಿರ್ದೇಶಕರಾಗಿ ಮತ್ತು ಸಿಇಒ ಆಗಿ ಆಗಸ್ಟ್ 2029ರವರೆಗೆ ಮುಂದುವರಿಯಲಿದ್ದಾರೆ.
ಇನ್ನು ಆಗಸ್ಟ್ 2025ರಲ್ಲಿ ಕಂಪನಿಯ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಅನುಮೋದಿಸಲಾದ ಈ 5 ವರ್ಷಗಳ ವಿಸ್ತರಣೆಯು ಭಾರತದ ಪ್ರಮುಖ ಮಾಧ್ಯಮ ಮತ್ತು ಮನರಂಜನಾ ಸ್ಥಳ ಸಂಸ್ಥೆಗಳಲ್ಲಿ ಒಂದಾದ ನಾಯಕತ್ವದ ಸ್ಥಿರತೆಯನ್ನು ಸೂಚಿಸುತ್ತದೆ. ಇನ್ನು ಮುಂದಿನ ಪ್ರಶ್ನೆ, Recently India's first private sector helicopter finally assembly line Tata Group to build Airbus H125 in which state? ಇತ್ತೀಚೆಗೆ ಭಾರತದ ಮೊದಲ ಖಾಸಗಿ ವಲಯದ ಹೆಲಿಕಾಪ್ಟರ್ ಅಂತಿಮ ಅಸೆಂಬ್ಲಿ ಲೈನ್ ಟಾಟಾ ಗ್ರೂಪ್ ಯಾವ ರಾಜ್ಯದಲ್ಲಿ ಏರ್ಬಸ್ H125 ಅನ್ನು ನಿರ್ಮಿಸಿದೆ ಅಂತ ಕೇಳಿದಾರೆ. ಇದಕ್ಕೆ ಸರಿಯಾದಂತಹ ಉತ್ತರ ಬಿ ಕರ್ನಾಟಕ. ಟಾಟಾ ಗ್ರೂಪ್ ಏರ್ಬಸ್ ಜೊತೆಗೆ ಪಾಲುದಾರಿಕೆಯಲ್ಲಿ ಏರ್ಬಸ್ 125 ಹೆಲಿಕಾಪ್ಟರ್ ಉತ್ಪಾದಿಸಲು ಕರ್ನಾಟಕ ವೇಮಾಗ್ನಲ್ಲಿ ಭಾರತದ ಮೊದಲ ಖಾಸಗಿ ವಲಯದ ಹೆಲಿಕಾಪ್ಟರ್ ಫೈನಲ್ ಅಸೆಂಬ್ಲಿಯಲ್ಲಿ FAL ಅನ್ನು ಪ್ರಾರಂಭಿಸಿದೆ. ಈ ಉಪಕ್ರಮವು ಭಾರತದ ಏರೋಸ್ಪೇಸ್ ಉದ್ಯಮಕ್ಕೆ ಮಹತ್ವದ ಮೈಲುಗಲ್ಲನ್ನು ಸೂಚಿಸುತ್ತದೆ, ಏಕೆಂದರೆ ಈ ಸೌಲಭ್ಯವು H125ನ ನಾಗರಿಕ ಮತ್ತು ಮಿಲಿಟರಿ ಆವೃತ್ತಿಗಳನ್ನು ಜೋಡಿಸುವುದು, ಪರೀಕ್ಷಿಸುವುದು ಮತ್ತು ತಲುಪಿಸುತ್ತದೆ. ಭಾರತದಲ್ಲಿ ನಿರ್ಮಿತ ಹೆಲಿಕಾಪ್ಟರ್ಗಳನ್ನು 2027ರ ಆರಂಭದಲ್ಲಿ ವಿತರಿಸುವಂತ ನಿರೀಕ್ಷೆ ಇದೆ. ಹೌದಾ? ಇನ್ನು ಮುಂದಿನ ಪ್ರಶ್ನೆ, Recently Padma Vibhushan awardee Pandit Channulal Mishra passed away on October 2 at 89. In which year he was conferred with Padma Vibhushan? ಇತ್ತೀಚೆಗೆ ಪದ್ಮವಿಭೂಷಣ ಪ್ರಶಸ್ತಿ ಪುರಸ್ಕೃತರಾದಂತಹ ಪಂಡಿತ್ ಚನ್ನುಲಾಲ್ ಮಿಶ್ರಾ ಅವರು ಅಕ್ಟೋಬರ್ 2ರಂದು ತಮ್ಮ 89ನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. ಅವರಿಗೆ ಯಾವ ವರ್ಷದಲ್ಲಿ ಪದ್ಮವಿಭೂಷಣ ನೀಡಲಾಯಿತು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ 2020ರಲ್ಲಿ ಇವರಿಗೆ ಈ ಪ್ರಶಸ್ತಿಯನ್ನು ನೀಡಲಾಗಿದೆ. ಪದ್ಮವಿಭೂಷಣ ಪಂಡಿತ್ ಚನ್ನುಲಾಲ್ ಮಿಶ್ರಾರವರು ಹಲವಾರು ತಿಂಗಳುಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದ ನಂತರ ಅವರು ಅಕ್ಟೋಬರ್ 2ರಂದು ಬೆಳಿಗ್ಗೆ 4 ಗಂಟೆಗೆ ಮಿರ್ಜಾಪುರದಲ್ಲಿ ನಿಧನರಾಗಿದ್ದು, ಇವರು ಹಿಂದೂಸ್ತಾನಿ ಶಾಸ್ತ್ರೀಯ ಗಾಯಕರಿಗೆ ಈ ಆಗಸ್ಟ್ನಲ್ಲಿ 89 ವರ್ಷ ಇವರಿಗೆ ಆಗಿತ್ತು. ಇವರು ಬನಾರಸ್ ಘರಾನ ಮತ್ತು ಟುಮ್ರಿಯಾ ಪುರಬ್ ಅಂಗ್ ಸಂಪ್ರದಾಯದ ಪ್ರತಿಪಾದಕರಾಗಿದ್ದಾರೆ. ಇವರಿಗೆ 2020ರಲ್ಲಿ ಪದ್ಮವಿಭೂಷಣ ಮತ್ತು 2010ರಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನು ಇವರಿಗೆ ನೀಡಲಾಗಿದೆ. ಈ ಒಂದು ಕ್ಲಾಸು ಯಾರಿಗೆಲ್ಲ ಇಷ್ಟವಾಗಿದೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ. ಪ್ರತಿದಿನದ ಪ್ರಚಲಿತ ಘಟನೆಗಳ ಕ್ಲಾಸ್ಗೆ ಕೇಳಲು ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. Thank you.